ಇಬ್ರು ಸಸ್ಪೆಂಡ?
ಮೂರು ಜನ ಸರ್.
ಯಾಕೆ ಮೂರು ಜನ? ಯಾಕೆ ಇಬ್ಬರೇ ಮಾಡೋದು?
ಸರ್, ಮೂರು ಜನ ಒಟ್ಟಿಗೆ ಇದ್ರು ಸರ್, ಮೂರು ಜನ ಒಟ್ಟಿಗೆ ಇದ್ರು.
ಮತ್ತು ದಯವಿಟ್ಟು ನಾನು ನಿಮ್ಮಲ್ಲಿ ಏನು ಕೇಳೋದ್ರೆ, ಇದು ಅಟೆಂಡೆನ್ಸ್ ಲಿಸ್ಟ್ ಕೊಡಿ. ದಯವಿಟ್ಟು ಯಾರನ್ನೂ ಫೋರ್ಸ್ ಮಾಡಬೇಡಿ ಸರ್. ನಮ್ಮಿಂದ ಜನ ಸಾಯ್ಬಾರ್ದು ಸರ್.
Duty roster. Duty roster.
Santosh, ಅಲ್ಲಿ ಬಾರ್ಡ್ರಲ್ಲಿ ಸೈನಿಕ ದೇಶ ಕಾಪಾಡಕ್ಕಿದ್ದಾರೆ.
Yes sir.
ನಾವು ಪೊಲೀಸ್ ಅವರು ಅಂದರೆ you are like internal soldiers, you to protect citizens sir. ಕಳ್ಳರನ್ನ ಅದೇ ಬಡಿಬೇಕು ನಾವು. ಹಂಗಂತ ಹೇಳ್ಬಿಟ್ರು ಒಳ್ಳೆಯವ್ರನ್ನ ಸಾಯಿಸಿದ್ರೆ ಯಾವ ನ್ಯಾಯ? ನಾವು ಆ ಮಗು ಏನು ಮಾಡಿತ್ತು? ನಾಯಿ ಕಚ್ಚಿತ್ತು, ಬರ್ತಾ ಇತ್ತು. ನಮ್ಮವರು ಒಂದು ಅಚಾತುರ್ಯಕ್ಕೆ ಸುಮ್ಮನೆ ಅಪ್ಪ ನಿಲ್ಸೋದು, ನಿಲ್ಸೋಕ್ಕಾಗಲಿಲ್ಲ ಅಂದ್ರೆ ಅವ್ನು ಆಯ್ತು ಹೋಗೋದು. ಅಪ್ಪ ಬೇಕು ನೀವು ಹೇಳ್ದಾಗ ಅದು ಫೋಟೋ ಇಟ್ಕೊತಾ ಇತ್ತು, ಮುಗೀತು. ನಂಬರ್ ಸೀಸ್ ಮಾಡಿ RTO ಎಳೆದು ತಂದಾಗ
Barricading, vehicle slow down ಮಾಡಲಿಕ್ಕೆ ಬ್ಯಾರಿಕೇಡಿಂಗು ಮಾಡಿದ್ವಿ ಸರ್.
ಹಾಂ.
ಅದು ಸ್ಲೋ ಆಗಿದೆ ಸರ್ ವೆಹಿಕಲ್ಸು, ಬಟ್ ಏನು ಕ್ಯಾಂಟರ್ ಪಾಸ್ ಆಗ್ತಿಲ್ಲ.
ನೋಟಿಸ್ ಬೇಡ. ನೋಟಿಸ್ ಕೊಟ್ಟು ಜನವರಿಯಲ್ಲಿ, ನೋಟಿಸ್ ಕೊಟ್ಟು ಜನವರಿಯಲ್ಲಿ, ನಾವು ಮೇನಲ್ಲಿ ಇದ್ದೀವಿ. ನೋಟಿಸ್ಗೆ 2 ವರ್ಷ 3 ಟೈಮ್ ಇರ್ತದ? ಎಷ್ಟು ದಿನ ಟೈಮ್ ಇರ್ತದ್ರಿ? 15 ಡೇಸ್ ಆದ್ಮೇಲೆ ಏನು ಚಾರ್ಜ್ ಮಾಡ್ತೀರಾ? ಎಷ್ಟು ಸೀಸ್ ಮಾಡ್ತೀರಾ vehicles? How many vehicles are seized, sir? Not seize. ಎಷ್ಟು? ಹಿಂಗಂದ್ರೆ ಏನು ಮಂತ್ರ ಮಾಡ್ತೀನಿ? ಹಿಂಗಂದ್ರೆ ಮಾಯ ಮಾಡ್ತಾ ಮಂತ್ರ ಮಾಡ್ತಾ.
ಎಲ್ಲ ಕರೆಸಿ ನೋಟಿಸ್ ಕೊಟ್ಟು ಕೊಟ್ಟು FC ಮಾಡಿಸ್ತಾ ಇದ್ದೀವಿ.
ಅದೆಲ್ಲ ಬೇಡ ಸರ್. ಎಷ್ಟು ಸೀಸ್ ಮಾಡಿದಿರಾ? ಎಷ್ಟು 1,70,000 ನೋಟಿಸ್ ಕೊಟ್ಟು ಎಷ್ಟು FC ಆಗಿದೆ?
15 ಇಯರ್ಸ್ ಕ್ರಾಸ್ ಆದವೆಲ್ಲ ಯೂಸ್ ಮಾಡ್ತಾರೆ ಸರ್. 15 ಇಯರ್ಸ್ ಆದ್ಮೇಲೆ ಆಟೋಮೆಟಿಕ್ ಲ್ಯಾಪ್ಸ್ ಆಗ್ತದೆ. ಬಸ್ ವೆಹಿಕಲ್ ಯೂಸ್ ಮಾಡೋಂಗಿಲ್ಲ ಸರ್.
ಕಾನೂನು ನಮ್ಗೆ ಗೊತ್ತಿಲ್ವಾ? ನಾನು ಏ ಅಣ್ಣ, ಏನು ನಿಮ್ಮ ಹೆಸರು? ಪ್ರಕಾಶ. ನಿನ್ನಂಥವ್ರನ್ನ 65 ವರ್ಷ ಮಾಡ್ಬಿಟ್ಟಿದ್ದೀನಿ. 15 ವರ್ಷ ಗೌರ್ಮೆಂಟ್ ಅಡ್ವೊಕೇಟ್ ಆಗಿದೆ. ನಿಮ್ಮಂತೆಲ್ಲ ನನಗೆ ಗೊತ್ತಿದೆ. ಎಷ್ಟು 800 ವರ್ಷ ಇದೆ, ಎಲ್ಲ ಗೊತ್ತಿದೆ. ದಯವಿಟ್ಟು ಕಾನೂನು ಹೇಳ್ಬೇಡಿ. ಎಷ್ಟು ಸೀಸ್ ಮಾಡಿದ್ರ, ಎಷ್ಟು FC ಆಗಿತ್ತು? Not answering. ಎಲ್ಲ ಚೆಕ್ ಮಾಡಿದ್ದೀರಾ? ಸುಮ್ಮನೆ ನಾಮಕಾಸ್ತ ಸೆಂಟ್ರಲ್ ಗೌರ್ಮೆಂಟ್ ಅಂತೀರಾ. ಸೆಂಟ್ರಲ್ ಗೌರ್ಮೆಂಟ್ ಆದರೆ ಕರ್ನಾಟಕದಲ್ಲಿ ಎಲ್ಲ ಡಿಪಾರ್ಟ್ಮೆಂಟಲ್ಲಿ, ಎಲ್ಲ ಡಿಸ್ಟಿಕಲ್ಲೂ ಮೈನ್ಸ್ ಅಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟ್ ಇದೆ. ಇವರು ಪರ್ಮಿಷನ್ ಕೊಡ್ತಾರೆ. ಸೆಂಟ್ರಲ್ ಕೊಟ್ಟರೆ ನೀವು ಯಾಕೆ ಕೊಡಬೇಕು? ಅವ್ರು ಬಂದ ತಕ್ಷಣ ಬರ್ತಿರ್ತಾನೆ. ನಂಗೆ ಅರ್ಥ ಆಗಿಲ್ಲ sir. Mines and geology permission ಕೊಡೋದು ಅಲ್ಲಿ ಕೆಲಸ ಮಾಡೋಕ್ಕೆ. ಅಲ್ಲಿ ಕೆಲಸ ಮಾಡಿದ ತಕ್ಷಣ ಇದು ಪರ್ಮಿಷನ್ ತಗೊಂಡು ಕೆಲಸ ಮಾಡಿದ್ರೆ ಲೇಬರ್ಸ್ ಕರ್ನಾಟಕದವ್ರೆ, ನಿಮ್ಮ ಮಂಡ್ಯದವರೇ ಹೋಗೋದು. ಅವರು ಸೆಂಟ್ರಲ್ ಗೌರ್ಮೆಂಟ್ ಆಗ್ತಾರ? ನಂಗೆ ಅರ್ಥ ಆಗಿಲ್ಲಮ್ಮ.
ಖಂಡಿತ ಸರ್.
ಅಲ್ಲಿ ಇಲ್ಲಿ ಸರಿ 30-40 ಇದಿದೆ ಮೈನ್ಸು. ಎಷ್ಟಿದೆ ಮೈನ್ಸು? ಟೋಟಲ್ ಗೊತ್ತಿಲ್ಲ. ನಿಮ್ಮ ಹೋಗಿ ಅಲ್ಲಿ.
ಇದು ಕ್ರಷರ್ ಎಷ್ಟಿದೆ ಹೇಳಿ? ಕ್ರಷರ್ ರಿಜಿಸ್ಟರ್ ಮಾಡಿದ್ದೀನಿ ಅಂದ್ರಲ್ಲ.
ನಾನು ಚಾಮರಾಜನಗರದಲ್ಲಿ ಮಾಡಿದ್ದೀನಿ ಸರ್, ಇಲ್ಲಿ ಮಾಡಿಲ್ವಂತೆ.
ನಾವು ಹೇಳಿದ್ದು ಮಂಡ್ಯ, ನಾಟ್ ಚಾಮರಾಜ. ನಾವು are in Mandya, not Chamarajanagar. ಅಮ್ಮ, ನೀವು ಎಂತ ಸವಿತಾ ಮೇಡಮ್, ಸುಮ್ಮನೆ ಸುಮ್ಮನೆ ಡಾಕ್ಟ್ರಾಗಿ ಸುಳ್ಳು ಹೇಳ್ತೀರಿ ನಮಗೆ. ಡಾಕ್ಟರ್ ಸುಳ್ಳೆಲ್ಲ ಅಂದ್ಕೊತೀವಿ ನಾವು, ನೀವು ಸುಳ್ಳು ಹೇಳ್ತೀರಿ ನಮಗೆ. ಇಲ್ಲಿ ಚೆಕ್ ಮಾಡಿ, ವೈ ಕೆನಾಟ್ ಡನ್? ನೀವು ಹೋಗೇ ಇಲ್ಲ. ಈ ಕನ್ಸ್ಟ್ರಕ್ಷನ್ ಲೇಬರ್ಸ್ ಎಷ್ಟು ಮಾಡಿದ್ದೀರಿ?
ಕಟ್ಟಡ ಕಾರ್ಮಿಕರು ಎಷ್ಟಿದೆ?
ಅದು ಸರ್, ಸಾಗುವಳಿ ಚೀಟಿ ದರಖಾಸ್ತು ಎಲ್ಲ ಕಡೆ ನೋಡಿ ಮಾಡಬೇಕು ಸರ್ ಅದು. ಅದಕ್ಕೆ ಒಂದು
ಏನು ಸುಮ್ಮನೆ ಹಂಗಾರೆ ಕಣ್ಮುಚ್ಕೊಂಡ್ ಮಾಡ್ತೀರಾ?
ಜೆರಾಕ್ಸ್.
ಕಣ್ಮುಚ್ಕೊಂಡ್ ಮಾಡ್ತೀರೇನ್ರಿ? 10 ವರ್ಷ ಬೇಕಾ ಒಂದು ಇಂಡಿಕೇಟರ್ ಮಾಡಕ್ಕೆ ನಿಮಗೆ?
ಅದು ನನ್ನ ಹತ್ರ ಇಲ್ಲ ಸರ್. 10 ವರ್ಷದಿಂದ ನಾನು ಮೂರನೇ ತಿಂಗಳಲ್ಲಿ ಬಂದಿದೆ. ಈಗ 2025ರಲ್ಲಿ.
Mister Tahsildar, you are responsible.
ಯಾರ ಹತ್ರ ಐತಮ್ಮ?
ಅಲ್ಲಿ ದರಖಾಸ್ತು ಶಾಖೆ ಸರ್, L&D section.
10 ವರ್ಷ ಬೇಕಾ? ಅಲ್ಲ, ನೀವು ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು? ಬಂದು ಏನು ಮಾಡಿದಿರಿ ಸರ್? ಇವರೆಲ್ಲ ಫುಲ್ ಡಾಮಿನೇಟ್ ಮಾಡ್ಕೊತಾರೆ. ನೀವು ನಿಮ್ಮ ಲೆಕ್ಕಕ್ಕೆ ಇಲ್ಲ ಅವರು. ಅವ್ರು ಆರಾಮಾಗಿ ಸರ್ ನಾನು ಇಂಡಿಕೇಟರ್ ಮಾಡಬೇಕು, ಅದು ಮಾಡಬೇಕು, ಇದು 10 ವರ್ಷ 20 ವರ್ಷ ಬೇಕು ಅಂದರೆ ಜನ ಬಂದು ಬಂದು ಹೋಗ್ಬೇಕು ಅಷ್ಟೇ ತಾನೇ ಸರ್? ಒಂದು ತಿಂಗಳಲ್ಲಿ ನೀವು ಮಾಡಿದ್ರೆ will be trouble. Undertaking ತೊಗೊಂಡಿದ್ದೀನಿ. ನೀವು ಒಂದು ತಿಂಗಳು ಮಾಡಿ will be trouble. ನಿಮ್ಗೆ ಎಷ್ಟು ದಿವಸ ಬೇಕು ಟೈಮು?
ಟೋಟಲ್ ಎಷ್ಟಿದೆ ಪೆಂಡಿಂಗ್ ಹೇಳಿ.
ನಿಮ್ಮ ಹತ್ರ ಎಷ್ಟು ಪೆಂಡಿಂಗ್ ಇದೆ?
ಈ ಸೆಕ್ಷನ್ 680.
ಸರ್.
ಇವ್ರ ಹತ್ರ
ಯಾರೋ ಆಟ ಸೆಕ್ಷನ್ ಯಾರು?
ನಮ್ಮ ಶಶಿಕಲಾ ಅಲ್ವಾ ನಮ್ಮ?
ಹಾಂ ಸರ್.
129 ಪೆಂಡಿಂಗ್ ಇದೆ ಸರ್.
ಸರ್.
129. ಎಷ್ಟು ದಿನ ಬೇಕು ಶಶಿಕಲಾ?
ಸರ್, ಎಲ್ಲಿ ಸರ್?
ಅದೆಲ್ಲ ಬೇಡ, ಎಷ್ಟು ಎಷ್ಟು ಬೇಕು ಹೇಳಿ.
ನಾಲ್ಕು ಮೂರಲ್ಲಿ ತೊಗೊಂಡಿದ್ದೀವಿ ಸರ್.
ಅದಾಯ್ತು, ನೀವೇನು ಬರ್ತಾ ಆಮೇಲೆ ನೋಡ್ತೀವಾ?
ನಾಲ್ಕು 3 ಮಂತ್ಸ್ ಆಗಿದೆ. ಅಟೆಂಡ್ ಮಾಡಿದ್ದೀನಿ ಸರ್.
3 ಮಂತ್ಸ್ ಆಯ್ತು, ಎಷ್ಟು ದಿವಸ ಬೇಕು? ಟೋಟಲ್ ಎಷ್ಟಿದೆ ನಿಮ್ಮ ಹತ್ರ? 129. ಎಷ್ಟು ದಿವಸ ಬೇಕು?
ಫೈಲ್ಸ್ ಎಷ್ಟಿದೆಯಮ್ಮ?
ಅಟೆಂಡ್ ಮಾಡಲಿಕ್ಕ ಸರ್?
ಹಾಂ, ಮುಗ್ಸೋಕೆ ಸರ್, ನೋಡಕ್ಕಲ್ಲ.
ಅಮ್ಮ, ಈ ಆಫೀಸಲ್ಲಿ ನಿಮ್ದು 129 ಇದೆ. ಸಾಹೇಬ್ರು ಕೇಳ್ತಿರೋದು ಇದನ್ನ ಯಾವಾಗ ಮುಗಿಸ್ತೀರಾ ಅಂತ ಕೇಳ್ತಿದ್ದಾರೆ.
ಸರ್, ಒಂದು ತಿಂಗಳು ಟೈಮ್ ಬೇಕು ಸರ್.
ಓಲ್ಡ್ ಪೆಂಡೆನ್ಸಿ
ಒಂದು ತಿಂಗಳು ಪಕ್ಕ. ನಿಮ್ಮ ಹತ್ರ ಎಷ್ಟು ಪೆಂಡಿಂಗ್ ಇದೆ?
85 ಇದೆ ಸರ್.
ಏನು ಮ್ಯಾಟ್ರದು?
ಸರ್, ಎಲ್ಲ RRT
ಅಲ್ಲಿಂದ ಎಲ್ಲ ಇದು ಪೂಜಾ ಬಾತ್ ವ್ಯವಹಾರ ಇದು. ಎಷ್ಟು ದಿವಸ ಬೇಕಮ್ಮ
ಮೇಡಮ್, ಸ್ವಲ್ಪ ಮೇಡಮ್, ಮೇಡಮ್.
55 ಇದೆ ಈ ಆಫೀಸಲ್ಲಿ.
Madam, madam.
30 days ಆಯ್ತು.
ಸ್ವಲ್ಪ ಆ ಕಡೆ ಬನ್ನಿ.
ಅವ್ರು ಕೇಳಿ ಮೇಡಮ್, ಏನಿದೆ ನಿಮ್ಮ ಹತ್ರ ಮ್ಯಾಟ್ರ್?
ಎಷ್ಟಿದೆ ಪೆಂಡೆನ್ಸಿ?
48 ಇದೆ ಮೇಡಮ್.
ಎಲ್ಲಿದೆ ರೀ? ಇಲ್ಲಿ ಕಾಣ್ತಾ ಇಲ್ಲ.
ಅವರು ಇಂಡಿವಿಜುವಲ್ ಸರ್, ಅದು ಟೋಟಲ್ ಸೆಕ್ಷನ್ ಸರ್. ಫೀಲ್ಡಿಗೆ ಹೋಗಿಲ್ಲ.
ಬಯೋಮೆಟ್ರಿಕ್ ತರಿಸಿ ಮೇಡಮ್, ಒಂದು 3 ಮಂತ್ಸ್ ಎಲ್ಲಾರ್ದು.
ಅಮ್ಮ, ಎಷ್ಟು ಮೈನ್ಸ್ ಇದೆಯಮ್ಮ? ಎಷ್ಟು ಕೇಳಿ.
96 ಇದೆ ಸರ್.
ಅಲ್ಲ,
96.
ಟೋಟಲ್ 96 ಎಷ್ಟಿದೆ?
ಏನು ವಿವಿಧ ಹೇಳಿ. ಎಲ್ಲಿ ಫಾರೆಸ್ಟ್ ಇಶ್ಯೂ ಇದೆ?
ಅದರಲ್ಲಿ ಕೆಲವೊಂದು ವಿತೌಟ್ ಲೈಸೆನ್ಸ್ ಇಲ್ಲಿಗಲ್ ಹೊಡಿತಾರೆ ಇದ್ದಾರೆ. 36 ಇಲ್ಲ ಅಂತ ಹೇಳಿದ್ರಲ್ಲ, ಅವರು ಇಲ್ಲಿಗಲ್ ಹೊಡಿತಾನೆ ಇದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತಾರೆ?
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.